Jai Anjaneya, welcome to Mahabala Studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಅಜಿತ್ ಅಜ್ಜಿ ಸಂಗೀತ ಶ್ರವಣ್ನ ಮೀಟ್ ಮಾಡೋಕ್ಕೆ ಟೆಂಪಲ್ಗೆ ಹೋಗ್ತಾರೆ. ಮನೆಗೆ ಬಾ ಅಂತ ಕನ್ವಿನ್ಸ್ ಮಾಡಬೇಡಿ ಅಂತ ಶ್ರವಣ್ ಹೇಳ್ತಾನೆ. ವಿಷಯ ಬೇರೆಯೇ ಇದೆ, ಅಜಿತ್ ಹೇಳಿದ್ದಕ್ಕೆ ಒಪ್ಕೋ, ಒಂದು ಟೆಸ್ಟಿಂದ ಏನು ಲಾಸ್ ಆಗಲ್ಲ, ಕ್ಲಾರಿಟಿ ಸಿಗುತ್ತೆ ಅಂತ ಅಜಿತ್ ಅಜ್ಜಿ ಶ್ರವಣ್ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತಾರೆ. ಫೈನಲಿ ಶ್ರವಣ್ ಒಪ್ಕೊತಾರೆ. ಆ್ಯಂಡ್ ಈ ವಿಷಯನ ಅಶ್ವಿನಿಗೆ ಹೇಳಬೇಡ ಅಂತ ಶ್ರವಣ್ಗೆ ಹೇಳ್ತಾರೆ. ಶ್ರವಣ್ ಒಪ್ಕೊಂಡ ಅಂತ ಸಂಗೀತ ಅಜಿತ್ಗೆ ಹೇಳ್ತಾಳೆ. ಅಜಿತ್ ಫುಲ್ ಹ್ಯಾಪಿ ಆಗ್ತಾನೆ. ಟೆಸ್ಟ್ಗೆ ಶ್ರವಣ್ ಒಪ್ಕೊಂಡಿದ್ದಾನೆ ಅಂತ ಸಂಗೀತ ದೇವಯಾನಿ ಹತ್ರನೂ ಹೇಳ್ತಾಳೆ. ದೇವಯಾನಿ ಶಾಕ್ ಆಗ್ತಾಳೆ. ದೇವಯಾನಿ ಎಲ್ಲ ಮ್ಯಾಟರ್ನ ಅಶ್ವಿನಿಗೆ ಇನ್ಫಾರ್ಮ್ ಮಾಡ್ತಾಳೆ. ಟೆಸ್ಟ್ಗೆ ಹೋದರೆ ಲಾಕ್ ಆಗ್ತೀವಿ, ಹೋಗಿಲ್ಲ ಅಂದರೂ ಲಾಕ್ ಆಗ್ತೀವಿ, ಏನು ಮಾಡೋದು ಅಂತ ಅಶ್ವಿನಿ ಟೆನ್ಷನ್ ಆಗ್ತಾಳೆ. ಯಾವ ಹಾಸ್ಪಿಟಲ್, ಯಾವ ಡಾಕ್ಟರ್ ಅಂತ ತಿಳ್ಕೊಳ್ತೀನಿ, ರಿಪೋರ್ಟ್ ನಮಗೆ ಏನು ಬೇಕೋ ಅದೇ ಬರುತ್ತೆ, ನೀನು ಹೋಗ್ಬಾ ಅಂತ ದೇವಯಾನಿ ಹೇಳ್ತಾಳೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಶ್ರವಣ್ ಅಶ್ವಿನಿನ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗ್ತಾನೆ. ಅಲ್ಲಿಗೆ ಅಜಿತ್, ಭೂಮಿ ಮತ್ತು ಸಂಗೀತನೂ ಬಂದಿರ್ತಾರೆ. ಇದನ್ನ ನೋಡಿ ಅಶ್ವಿನಿ ಶಾಕ್ ಆಗ್ತಾಳೆ. ಅಜಿತ್ ಮಾಡಿರೋ ಪ್ಲ್ಯಾನ್ನ ಗೊತ್ತಿಲ್ಲದೆ ಸಂಗೀತನೇ ಹಾಳು ಮಾಡಿದ್ದಾಳೆ. ಬಟ್ ಇನ್ನೊಂದು ಏನಾದರೂ ಟ್ವಿಸ್ಟ್ ಕೊಡೋ ಚಾನ್ಸಸ್ ಇದೆ ಆ್ಯಂಡ್ ಅಶ್ವಿನಿ ಲಾಕ್ ಆಗೋ ಚಾನ್ಸಸ್ ಇದೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studioನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.